ನಮಸ್ಕಾರ ವೀಕ್ಷಕರೇ, Jagat News Kannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಯಾರಿಗಾದರೂ ಡೊನಾಲ್ಡ್ ಟ್ರಂಪ್ನಂತಹ ಒಬ್ಬ ಮಿತ್ರ ಇದ್ದರೆ ಅವರಿಗೆ ಶತ್ರುಗಳ ಅಗತ್ಯನೇ ಇಲ್ಲ ಬಿಡಿ. ಆ ಶತ್ರುಗಳು ಏನೇನು ಮಾಡಬೇಕಿತ್ತೋ ಅದನ್ನೆಲ್ಲ ಈ ಟ್ರಂಪ್ ಮಹಾಶಯ ಮಿತ್ರನ ಮುಖವಾಡದಲ್ಲಿ ತಾನೇ ಮಾಡಿ ಮುಗಿಸ್ಬಿಡ್ತಾರೆ. ದಿನಕ್ಕೊಂದು ಮನೆಯ ಮಾಳಿಗೆಗೆ ಬೆಂಕಿ ಹಚ್ಚಿ ಚಳಿ ಕಾಯಿಸೋ ಈ ಟ್ರಂಪ್ ಮಹಾಶಯ ಈಗ ಇಸ್ರೇಲ್ ಬುಡಕ್ಕೆ ಬೆಂಕಿ ಹಚ್ಚಿಬಿಟ್ಟಿದ್ದಾರೆ. ಹೌದು ಸ್ನೇಹಿತರೆ, ಸ್ಕ್ರೀನ್ ಮೇಲೆ ನೀವು ಆರ್ಟಿಕಲ್ ನೋಡ್ತಾ ಇರ್ಬೋದು. ಜಗತ್ತಿನ ಒಂದು ಬಲಿಷ್ಠ ದೇಶ ಮತ್ತು G7 ಸಂಘಟನೆಯ ಪ್ರಮುಖ ಸದಸ್ಯ ದೇಶ ಅನ್ಸ್ಕೊಂಡಿರುವಂತಹ ಫ್ರಾನ್ಸ್ ದೇಶದ ಪ್ರಧಾನಿ ಎಮ್ಯಾನುಯಲ್ ಮ್ಯಾಕ್ರೋನ್ ಅವರು ಮುಂದಿನ ತಿಂಗಳು ನಾವು ಪ್ಯಾಲೆಸ್ಟೈನ್ ದೇಶವನ್ನು ಅಧಿಕೃತವಾಗಿ ರೆಕಗ್ನೈಸ್ ಮಾಡೋದಾಗಿ ಹೇಳ್ಕೊಂಡಿದ್ದಾರೆ. ಹೌದು, ಯುರೋಪಿನ ಶಕ್ತಿಶಾಲಿ ದೇಶವೊಂದು ಮೊದಲನೇ ಸಲ ಪ್ಯಾಲೆಸ್ಟೈನ್ ದೇಶಕ್ಕೆ ಮನ್ನಣೆ ನೀಡೋದಕ್ಕೆ ಮುಂದಾಗಿದೆ. ಸ್ನೇಹಿತರೆ, ಇಸ್ರೇಲ್ ಮೇಲಿರೋ ಆತ್ಮೀಯತೆಯಿಂದ ಈಗ ನಿಮ್ಮಲ್ಲಿ ಕೆಲವರು ಫ್ರಾನ್ಸ್ ದೇಶವನ್ನು ಬೈಯೋದಕ್ಕೆ ಶುರು ಮಾಡೋದಕ್ಕೂ ಮುಂಚೆನೇ ನಿಮಗೊಂದು ಮಾತು ಹೇಳ್ಬಿಡ್ತೀನಿ ಕೇಳಿ. ಇದರಲ್ಲಿ ಫ್ರಾನ್ಸ್ ತಪ್ಪೇನೂ ಇಲ್ಲ. ಇದಕ್ಕೆಲ್ಲ ನೇರ ಹೊಣೆ ಯಾರಪ್ಪ ಅಂದರೆ ಇದೇ ಸ್ವಯಂ ಘೋಷಿತ ಟ್ಯಾರಿಫ್ ಕಿಂಗ್ ಅನ್ಸ್ಕೊಂಡಿರುವಂತಹ ನಮ್ಮ ಡೊನಾಲ್ಡ್ ಟ್ರಂಪ್ ಅವರು. ಹೌದು ಸ್ನೇಹಿತರೆ, ಫ್ರಾನ್ಸ್ ದೇಶ ತನ್ನ ಈ ನಿರ್ಧಾರವನ್ನು ಇಸ್ರೇಲ್ ಮೇಲಿನ ದ್ವೇಷಕ್ಕಾಗಿ ತೆಗೆದುಕೊಂಡಿರೋದಲ್ಲ. ಇದಕ್ಕೆಲ್ಲ ನೇರ ಕಾರಣ ಯಾರಪ್ಪ ಅಂದರೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಕೆಟ್ಟ ಟ್ಯಾರಿಫ್ ನೀತಿಗಳು. ಹೌದು, ಅಸಲಿಗೆ ಫ್ರಾನ್ಸ್ ಮತ್ತು ಯುರೋಪಿಯನ್ ದೇಶಗಳ ಮೇಲೆ ಡೊನಾಲ್ಡ್ ಟ್ರಂಪ್ ಮಾಡಿರೋ ಆ ಟ್ಯಾಕ್ಸ್ ದಾಳಿಗಳಿಗೆ ಈಗ ಅಮೆರಿಕದ ಮಿತ್ರ ದೇಶ ಆಗಿರುವಂತಹ ಇಸ್ರೇಲ್ ದೇಶವನ್ನು ಟಾರ್ಗೆಟ್ ಮಾಡೋದರ ಮೂಲಕ ಅಮೆರಿಕದ ಅಧ್ಯಕ್ಷ ಟ್ರಂಪ್ ವಿರುದ್ಧ ತನ್ನ ಪ್ರತೀಕಾರವನ್ನು ತೀರಿಸೋದಕ್ಕೆ ಫ್ರಾನ್ಸ್ ಅಧ್ಯಕ್ಷ ಮ್ಯಾನ್ಯುಯಲ್ ಮ್ಯಾಕ್ರೋನ್ ಅವರು ಮುಂದಾಗಿದ್ದಾರೆ. ಇದರ ರಿಸಲ್ಟ್ ಕೂಡ ಅಮೆರಿಕದಿಂದ ಹೊರಗೆ ಬರೋದಕ್ಕೆ ಶುರುವಾಗಿದೆ. ಸ್ಕ್ರೀನ್ ಮೇಲೆ ನೀವು ಆರ್ಟಿಕಲ್ ನೋಡ್ತಾ ಇರ್ಬೋದು. ಪ್ಯಾಲೆಸ್ಟೈನ್ಗೆ ಮನ್ನಣೆ ನೀಡಿರೋ ವಿಚಾರವಾಗಿ ಇಸ್ರೇಲ್ ಸುಮ್ಮನಿದ್ರೂ ಕೂಡ ಅಮೆರಿಕದಲ್ಲಿ ಟ್ರಂಪ್ ಬೆಂಬಲಿಗರು ಫ್ರಾನ್ಸ್ ವಿರುದ್ಧ ಮುಗಿಬೀಳೋದಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಯಾಕಂದರೆ ಡೊನಾಲ್ಡ್ ಟ್ರಂಪ್ ಅವರ ವೋಟರ್ ಬೇಸ್ನಲ್ಲಿರೋರೆಲ್ಲ ಬಹುತೇಕ ಮಂದಿ ಇಸ್ರೇಲ್ ಬೆಂಬಲಿಗರೇ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡೇ ಫ್ರಾನ್ಸ್ ಅಧ್ಯಕ್ಷ ಎಮ್ಯಾನುಯಲ್ ಮ್ಯಾಕ್ರೋನ್ ಅವರು ಟ್ರಂಪ್ ಮತ್ತು ಅವರ ಬೆಂಬಲಿಗರಿಗೆ ಅತಿ ಹೆಚ್ಚು ನೋವು ಕೊಡೋ ವಿಷಯವನ್ನೇ ಗುರುತಿಸಿ ಸರಿಯಾಗಿ ಅಲ್ಲಿಗೆ ಟಾರ್ಗೆಟ್ ಮಾಡಿದ್ದಾರೆ. ಸ್ನೇಹಿತರೆ, ಇದರ ಪರಿಣಾಮ ಏನು ಗೊತ್ತಾ? ಕಳೆದ ಹಲವಾರು ದಶಕಗಳಿಂದ ಒಬ್ಬರ ಮಾತನ್ನು ಇನ್ನೊಬ್ಬರು ಮೀರದೆ ಯಾವುದೇ ಕಷ್ಟ ಸುಖಗಳು ಬಂದರೂ ಕೂಡ ಜೊತೆಯಾಗಿ ಅನುಭವಿಸಿ ಒಂದು ದೇಹದ ಎರಡು ಕೈಗಳ ಹಾಗೆ ಇತರ ದೇಶಗಳನ್ನು ಆಟ ಆಡಿಸಿ ಬೆಳೆದು ಟ್ವಿನ್ ಬ್ರದರ್ಸ್ ಅಂತ ಅನ್ಸ್ಕೊಂಡಿದ್ದ ಅಮೆರಿಕ ಮತ್ತು ಯುರೋಪಿಯನ್ ದೇಶಗಳು ಈಗ ಪರಸ್ಪರ ಒಬ್ಬರನ್ನೊಬ್ಬರು ಟಾರ್ಗೆಟ್ ಮಾಡೋ ಹಂತಕ್ಕೆ ತಲುಪಿವೆ. ಇದೆಲ್ಲದರ ಶ್ರೇಯ ಆ ಡೊನಾಲ್ಡ್ ಟ್ರಂಪ್ ಮಹಾಶಯನಿಗೆ ಹೋಗಿ ಸಲ್ಲುತ್ತೆ. ಹೋಗ್ಲಿ ಬಿಡಿ, ಇವರಿಬ್ಬರ ಈ ಕೋಲ್ಡ್ ವಾರ್ನಿಂದ ನಮ್ಮ ದೇಶಕ್ಕೆ ಮೂರು ಕಾಸಿನ ಲಾಭ ಆಗೋದೇ ವಿನಃ ನಷ್ಟ ಅಂತೂ ಇಲ್ಲ. ಸ್ನೇಹಿತರೆ, ಪ್ಯಾಲೆಸ್ಟೈನ್ಗೆ ಫ್ರಾನ್ಸ್ ಮನ್ನಣೆ ನೀಡಿರೋದನ್ನು ನೀವು ಒಂದು ಸಣ್ಣ ವಿಷಯ, ಇದರಿಂದ ಏನಾಗುತ್ತೆ ಅಂತ ಅನ್ಕೋಬೇಡಿ. ಅಸಲಿಗೆ ಫ್ರಾನ್ಸ್ ವೆಸ್ಟರ್ನ್ ಬ್ಲಾಕ್ ಕಂಟ್ರೀಸ್ ಕಡೆಯಿಂದ ಪ್ಯಾಲೆಸ್ಟೈನ್ಗೆ ಬೆಂಬಲ ಕೊಟ್ಟ ಮೊದಲ ದೇಶ ಅಂತ ಅನ್ಸ್ಕೊಂಡಿದೆ. ಇಲ್ಲಿಯವರೆಗೆ ಇಸ್ರೇಲ್ನ ವಿರೋಧಿ ಅನ್ಸ್ಕೊಂಡಿರುವಂತಹ ಸ್ಪೇನ್ ದೇಶ ಕೂಡ ಯುದ್ಧದ ಸಂದರ್ಭದಲ್ಲಿ ಪ್ಯಾಲೆಸ್ಟೈನ್ಗೆ ಬೆಂಬಲ ವ್ಯಕ್ತಪಡಿಸಿತ್ತೇ ವಿನಃ ಯಾವತ್ತೂ ಕೂಡ ಅಧಿಕೃತವಾಗಿ ಮನ್ನಣೆಯನ್ನು ನೀಡಿರಲಿಲ್ಲ. ಫ್ರಾನ್ಸ್ ಅನ್ನೋದು ಯುರೋಪಿನ ಪ್ರಮುಖ ದೇಶ, ಅದರ ಮಾತಿಗೆ ಅಲ್ಲಿ ಬಹಳ ತೂಕ ಇದೆ. ಅವರ ಈ ನಿರ್ಧಾರದ ಬಳಿಕ ಸ್ಪೇನ್ ಸೇರಿದಂತೆ ಯುರೋಪಿನ ಬಹುತೇಕ ದೇಶಗಳು ಪ್ಯಾಲೆಸ್ಟೈನ್ಗೆ ಮನ್ನಣೆ ನೀಡಲು ಸಾಲು ಸಾಲಾಗಿ ಮುಂದೆ ಬರ್ಬೋದು ಹಾಗಂತ ವಿದೇಶಾಂಗ ನೀತಿಯ ತಜ್ಞರು ಕೂಡ ಹೇಳೋದಕ್ಕೆ ಶುರು ಮಾಡಿದ್ದಾರೆ.
ಇವೆಲ್ಲದರ ನಡುವೆ ಈಗ ಆಸ್ಟ್ರೇಲಿಯಾದ ಪ್ರಧಾನಿ ಆಂಟೋನಿ ಅಲ್ಬನೀಸಿಸ್ ಅವರು ಕೂಡ ಪ್ಯಾಲೆಸ್ಟೈನ್ಗೆ ಮನ್ನಣೆ ನೀಡಲು ಮುಂದಾಗಿದ್ದಾರೆ ಅನ್ನೋ ವರದಿಗಳು ಕೂಡ ಬರೋದಕ್ಕೆ ಶುರುವಾಗಿವೆ. ಹೌದು ಸ್ನೇಹಿತರೆ, ಈಗ ಪ್ಯಾಲೆಸ್ಟೈನ್ಗೆ ಮನ್ನಣೆ ನೀಡಿದರೆ ಅದಕ್ಕಾಗೋ ಲಾಭ ಏನು, ಇಸ್ರೇಲ್ಗೆ ಅದರಿಂದ ಏನು ಕಷ್ಟ ಅಂತ ನೀವು ಕೇಳೋದಾದರೆ, ಪ್ಯಾಲೆಸ್ಟೈನ್ ಎಂಬ ದೇಶಕ್ಕೆ ಇದರಿಂದ ಒಂದು ಸ್ಪಷ್ಟ ಗುರುತು ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಮಂಚಗಳಲ್ಲಿ ಆ ದೇಶದ ಮಾತುಗಳಿಗೆ ಈಗಕ್ಕಿಂತ ಸ್ವಲ್ಪ ಹೆಚ್ಚು ಮನ್ನಣೆ ಸಿಗುವುದು. ಹಾಗೆಯೇ ಮನ್ನಣೆ ನೀಡಿದ ದೇಶಗಳ ಕಡೆಯಿಂದ ಪ್ಯಾಲೆಸ್ಟೈನ್ ದೇಶಕ್ಕೆ ಸ್ವಲ್ಪ ಮಟ್ಟಿನ ಆರ್ಥಿಕ ಮತ್ತು ಸಾಮಾಜಿಕ ನೆರವುಗಳು ಕೂಡ ಸಿಗೋದಕ್ಕೆ ಶುರುವಾಗ್ಬೋದು. ಫ್ರಾನ್ಸ್ ಮತ್ತು ಯುರೋಪ್ ದೇಶಗಳು ತನ್ನ ಟ್ರಂಪ್ ವಿರೋಧಿ ನೀತಿಯನ್ನು ಇನ್ನೂ ಹೆಚ್ಚು ವಿಸ್ತಾರಕ್ಕೆ ತೆಗೆದುಕೊಂಡು ಹೋಗಿ ಅಮೆರಿಕ ವಿರೋಧಿ ಆಗಿರೋ ಚೀನಾ ದೇಶದೊಂದಿಗೆ ಕೂಡ ಕೈ ಜೋಡಿಸಬಹುದು. ಯಾಕಂದರೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಯುರೋಪಿಯನ್ ದೇಶಗಳ ಮೇಲೆ ನಾವು ಟ್ಯಾರಿಫ್ ಹಾಕ್ತೀವಿ ಅಂತ ಹೇಳಿದಾಗ ತಕ್ಷಣವೇ ಫ್ರಾನ್ಸ್ ಅಧ್ಯಕ್ಷ ತನ್ನ ಯುರೋಪಿಯನ್ ಯೂನಿಯನ್ ಸದಸ್ಯರ ನಿಯೋಗವನ್ನು ಚೀನಾ ಭೇಟಿಗೆ ಕಳಿಸಿಕೊಟ್ಟಿದ್ರು. ಇದೇ ನಿಯೋಗ ಮುಂದಿನ ತಿಂಗಳುಗಳಲ್ಲಿ ನಮ್ಮ ಭಾರತಕ್ಕೂ ಕೂಡ ಭೇಟಿ ನೀಡಲಿದೆ. ಅಂತೂ ಇಂತೂ ಯುರೋಪಿನ ಎಲ್ಲ ದೇಶಗಳು ಸೇರಿ ಅಮೆರಿಕದ ಈ ಡೊನಾಲ್ಡ್ ಟ್ರಂಪ್ಗೆ ಈ ಸಲ ಸರಿಯಾದ ಪಾಠ ಕಲಿಸಬೇಕು ಅಂತ ಹೇಳಿ ಇಷ್ಟೆಲ್ಲ ಉಪಾಯಗಳನ್ನು ಮಾಡಿಕೊಂಡಿವೆ. ಆದರೆ ಅವರಿಬ್ಬರ ಜಗಳದಿಂದ ಈಗ ಇಸ್ರೇಲ್ ದೇಶ ತನ್ನ ತಲೆ ಕೆರ್ಕೊಳ್ಳೋ ಹಾಗಾಗಿದೆ. ಹೌದು ಸ್ನೇಹಿತರೆ, ಹಾಗಿದ್ರೆ ಫ್ರಾನ್ಸ್ ಪ್ಯಾಲೆಸ್ಟೈನ್ ದೇಶಕ್ಕೆ ಮನ್ನಣೆ ನೀಡಿದರೆ ಇಸ್ರೇಲ್ ದೇಶಕ್ಕೆ ಅದರಿಂದ ಆಗುವ ನಷ್ಟಗಳೇನು ಅನ್ನೋದಾದರೆ, ಅಂತಾರಾಷ್ಟ್ರೀಯ ಮಟ್ಟದ ಮಂಚಗಳಲ್ಲಿ ತನ್ನ ಮಾತಿಗೆ ಸ್ವಲ್ಪ ಮಟ್ಟದ ಹಿನ್ನಡೆ ಆಗ್ಬೋದು ಮತ್ತು ತನ್ನ ಪರವಾಗಿ ನಿಲ್ಲುವ ದೇಶಗಳ ಸಂಖ್ಯೆಯನ್ನು ಒಟ್ಟುಗೂಡಿಸೋದು ಇಸ್ರೇಲ್ಗೆ ಸ್ವಲ್ಪ ಕಷ್ಟ ಆಗ್ಬೋದು. ಅಮೆರಿಕದಂತಹ ದೇಶದ ದೋಸ್ತಿ ಮಾಡಿದ ಮೇಲೆ, ಅದು ಕೂಡ ಡೊನಾಲ್ಡ್ ಟ್ರಂಪ್ ಅವರಂತಹ ಔಟ್ ಆಫ್ ಕಂಟ್ರೋಲ್ ಅಧ್ಯಕ್ಷರ ಕೈಯಲ್ಲಿ ಅಧಿಕಾರ ಇರುವಾಗ ಇಂತಹ ನಷ್ಟಗಳನ್ನು ಫೇಸ್ ಮಾಡೋದಕ್ಕೆ ಎಲ್ಲ ಮಿತ್ರರು ಸಜ್ಜಾಗಿಯೇ ಇರಬೇಕು ಬಿಡಿ. ಸ್ನೇಹಿತರೆ, ಹಾಗಾದರೆ ಇವೆಲ್ಲ ಬೆಳವಣಿಗೆಗಳಿಂದ ಇಸ್ರೇಲಿನ ರಣನೀತಿಗಳಲ್ಲಿ ಯಾವುದಾದ್ರೂ ಬದಲಾವಣೆ ಆಗುತ್ತಾ? ಹಮಾಸ್ ಮತ್ತು ಇತರ ದೇಶಗಳ ವಿರುದ್ಧ ಇಸ್ರೇಲ್ ಮಾಡುತ್ತಿರುವ ಆಪರೇಷನ್ಗಳನ್ನು ನಿಲ್ಲಿಸಿಬಿಡುತ್ತಾ ಅಂತ ನೀವು ಕೇಳೋದಾದರೆ ಅದು ಖಂಡಿತ ಇಲ್ಲ. ಫ್ರಾನ್ಸ್, ಯುರೋಪ್ ಮಾತ್ರ ಅಲ್ಲ, ಕೊನೆಗೆ ಅಮೆರಿಕ ದೇಶವೇ ಕೈ ಬಿಟ್ಟರೂ ಕೂಡ ಇಸ್ರೇಲ್ ತನ್ನ ಹೋರಾಟದ ರಣನೀತಿಗಳನ್ನು ಎಂದಿಗೂ ಕೂಡ ನಿಲ್ಲಿಸೋದಿಲ್ಲ. ಹೌದು, ಯಾಕಂದರೆ ಇಸ್ರೇಲ್ ಅನ್ನೋದು ತನ್ನವರಿಗೆ ತನಗೊಂದು ತನ್ನದೇ ಆದ ಜಾಗ ಬೇಕು ಅಂತ ಹೇಳಿ ನಿರಂತರವಾಗಿ ಹೋರಾಟಗಳನ್ನು ನಡೆಸಿ ಆ ಸಂಘರ್ಷಗಳಿಂದಲೇ ಹುಟ್ಟಿರುವಂತಹ ಒಂದು ದೇಶ. ತನ್ನ ಮೇಲಿನ ದಾಳಿಗಳನ್ನು ಯುದ್ಧಗಳಿಂದ ಮಾತ್ರ ನಿಲ್ಲಿಸೋದಕ್ಕೆ ಸಾಧ್ಯ ಅನ್ನೋದೇ ಅದರ ಮೂಲಮಂತ್ರ. ಆದರೆ ಈ ಡೊನಾಲ್ಡ್ ಟ್ರಂಪ್ ಮಹಾಶಯನಿಂದ ಇಸ್ರೇಲ್ಗೆ ತಾನು ತನ್ನ ಬೆಂಬಲಿಗರನ್ನು ಕಳ್ಕೊಳ್ಬೇಕಾಗಿ ಬಂದಿರೋದು ಮಾತ್ರ ನಿಜ. ಏನೇ ಆಗಲಿ, ಈ ವಿಷಯದಲ್ಲಿ ಮುಂದೆ ಏನೇ ಅಪ್ಡೇಟ್ ಸಿಕ್ಕಿದ್ರೂ ಕೂಡ ಅದನ್ನ ನಾನು ನನ್ನ ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಹೇಳ್ತೀನಿ. ಅದಕ್ಕಾಗಿ ದಯವಿಟ್ಟು ನನ್ನ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಡೊನಾಲ್ಡ್ ಟ್ರಂಪ್ನ ಈ ಪ್ರಳಯಕಾರಿ ನೀತಿಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.